ಏನಪ್ಪಾ ಅಂದ್ರೆ ಇದು ನಮ್ಗೆ ಬಹಳ ಅನುಕೂಲ. ಯಾಕೆಂದ್ರೆ ಮೇಲೆ ಇರ್ತಕ್ಕಂಥ ಕಳೆನ ಕಟ್ ಮಾಡ್ಬಿಟ್ಟು ಮಲ್ಚಿಂಗ್ ಮಾಡುತ್ತೆ. ಮಲ್ಚಿಂಗ್ ಮಾಡೋದ್ರಿಂದ ನಮ್ಗೆ ಆ ಒಂದು ಮಲ್ಚಿಂಗ್ ಏನು ಎಲೆ ಮತ್ತೆ ಸೊಪ್ಪಿನ ಗಿಡಗಳು ಮತ್ತೆ ಹುಲ್ಲಿನ ಗಿಡಗಳು ಏನಾಗುತ್ತೆ, ಕಾಲಕ್ರಮೇಣ ಕೊಳೆತು ನಮ್ಮ ಭೂಮಿನ ಒಂದು ಫಲವತ್ತತೆಯನ್ನು ಮಾಡುತ್ತೆ. ಎರೆಹುಳು ಜಾಸ್ತಿ ಆಗ್ಬೋದು, ಆಮೇಲೆ ಈ ನೈಟ್ರೋಜನ್ ಫಿಕ್ಷನ್ ಜಾಸ್ತಿ ಆಗುತ್ತೆ, ಆಮೇಲೆ ಪೊಟ್ಯಾಷಿಯಂ ಅಂಶನೂ ಜಾಸ್ತಿ ಆಗ್ತಾ ಬರುತ್ತೆ ಈ ಎಲೆ ಗೊಬ್ಬರಗಳಿಂದಾಗಿ. ಭೂಮಿನ ಹಾಳ ಉಳುಮೆ ಮಾಡೋದಿಲ್ಲ. ಒಂದು ಬೇರ್ನ ನಾವು ತೋಟದಲ್ಲಿ ನಮಗೆ ಮುಖ್ಯ ಏನು ಅಂದ್ರೆ ಅಡಿಕೆ ಬೇರುಗಳು. ಅಡಿಕೆ ಬೇರುಗಳನ್ನ ಇದು ಒಂದು ಕಟಾವು ಮಾಡೋದಿಲ್ಲ, ಕಟ್ ಮಾಡೋದಿಲ್ಲ. ಕಟ್ ಮಾಡಿದ್ರೆ ಮತ್ತೆ ಅದು ಮತ್ತೆ ಮೂಲ ಬೇರುಗಳು ಬೆಳ್ಕೊಳ್ಳೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಒಂದು ಮೇಲೆ ನಮ್ಗೆ ಏನ್ ಕಳೆ ಏನ್ ಬೆಳೆಯುತ್ತೋ ಅದನ್ನ ಕಟ್ ಮಾಡುತ್ತೆ. ಈ ಕಳೆ ಕಟ್ ಮಾಡಿದ್ದನ್ನ ನಮಗೆ ಉಪಯೋಗ ಆಗುತ್ತೆ, ಗಿಡಗಳಿಗೆ ಗೊಬ್ಬರ ಆಗುತ್ತೆ, ಗೊಬ್ಬರ ಕನ್ವರ್ಟ್ ಆಗುತ್ತೆ.
ಚಾಪ್ ಕಟ್ರಿಗಿಂತ ಇದು ಬೆಸ್ಟ್.
ಆಮೇಲೆ ಜೀರೋ ಕಲ್ಟಿವೇಶನ್ಗೆ ಬಹಳ ಉಪಯೋಗ ಆಗುತ್ತೆ. ಎರೆಹುಳ ಬೆಳೆಯಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ. ನಾವು ಒಂದು ಹಸಿರೆಲೆ ಗೊಬ್ಬರ ಕೊಟ್ಟಂಗೆ ಆಗುತ್ತೆ.
ನಮಸ್ತೆ ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆಯಿಂದ ಸುಮಾರು 13 ಕಿಲೋಮೀಟರ್ ದೂರ ಇರುವಂತ ಸಿಂಗಾಪುರ ಗ್ರಾಮಕ್ಕೆ ಇವತ್ತು ಬಂದಿದೀವಿ. ಬರದ ನಾಡಿನಲ್ಲೂ ಇವತ್ತು ಅಡಿಕೆಯನ್ನ ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ತೋರ್ಸ್ಕೊಡ್ತಾ ಇದ್ದಾರೆ ಸಿಂಗಾಪುರ ಗ್ರಾಮಸ್ಥರು. ಇವತ್ತು ಝೀರೋ ಕಲ್ಟಿವೇಶನ್ ಅಂತಾನೂ ಕೂಡ ಕೆಲವೊಬ್ರು ಎಲ್ಲರೂ ಹೊರಟಾಗ ಎಲ್ಲಾ ಕಡೆ ಹುಡುಕಾಡಿ ಇವತ್ತು ಕೊನೆಯದಾಗಿ ನಮ್ಮ ಹತ್ರ Stubble mower ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಸಿಂಗಾಪುರ ಗ್ರಾಮಸ್ಥರು. ಇವತ್ತೆಲ್ಲ ನೋಡಿದ್ರು ಕೂಡ ಡೆಮೋನ. ಈಗ ಅವ್ರು ಯಾವ ರೀತಿ ಅನ್ನಿಸ್ತು ಅನ್ನೋದನ್ನ ಅವ್ರ ಹತ್ರನೇ ಮಾತಾಡೋಣ. ಸರ್ ನಮಸ್ತೆ. ಸರ್ ತಮ್ಮ ಹೆಸರು ಸರ್?
ಚಿಟ್ಟೇರಪ್ಪ ಅಂತೇಳಿ.
ಹಾ ಸರ್. ಸರ್ ಹಾ ಸರ್, ಇವತ್ತು ಈಗ ರನ್ ಎಲ್ಲ ಮಾಡಿ ನೋಡಿದ್ರಿ, ಈಗ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನ ನೇರವಾಗಿ ರೈತರಿಗೆ ಹೇಳ್ತೀವಿ.
ಸಿಂಗಾಪುರ. ಶಾಪ್ ಕಟ್ರಿಗಿಂತ ಇದು ಬೆಸ್ಟ್. ಒಣಗಿದ್ರೆ ಗರಿಗಳು ಕಟ್ಟಾಕವೆ, ಹಸಿ ಅದು ಕಟ್ಟಾಗಲ್ಲ. ಅದ್ ರೀತಿ ಹುಲ್ಲು ಎಲ್ಲ ಅನುಕೂಲ ಆಗುತ್ತೆ, ಚೆನ್ನಾಗುತ್ತೆ. ಅದಕ್ಕಿಂತ ಇದು ಬೆಸ್ಟ್.
ಅಂದ್ರೆ ಈಗ ನೀವು ಒಂದು ಕಳೆನ್ ಕಟ್ ಮಾಡಿಸ್ಬೇಕು ಅಥವಾ ಏನೋ ಈ ತರ ಮಲ್ಚಿಂಗ್ ಮಾಡಿಸ್ಬೇಕು ಅಂತಂದ್ರೆ ಮ್ಯಾನ್ಯುಯಲ್ ಕಿನ್ನ ಇದು ಬೆಟರ್ ಸರ್?
ಇದು ಬೆಟ್ರ್, ಅದಕ್ಕಿಂತ ಇದು ಬೆಟ್ರ್.
ಒಂದು ಬ್ರಷ್ ಕಟ್ರಲ್ಲೇ ನೀವು ರನ್ ಮಾಡ್ತೀನಿ ಅಂತ ಅಂದ್ರೆ ಸಮಯ ಎಷ್ಟು ತಗೊಳೋದು, ಇದ್ರಲ್ಲಿ ಎಷ್ಟು ಸಮಯ ತಗೊಂತಾ ಇದೆ?
ಆದ್ರೆ ಭಾಳ ಟೈಮ್ ತಗಂತತೆ, ಇದ್ರಾಗೆ ಬೇಗ ಆಗುತ್ತೆ. ಇದು ಅನುಕೂಲ, ಏನು ವೈಬ್ರೇಷನ್ ಇಲ್ಲ, ಏನಿಲ್ಲ, ಅನುಕೂಲ ಆಗುತ್ತೆ.
ಅಂದ್ರೆ ಎಂತ ವಯಸ್ಕರೇ ಆಗ್ಲಿ ರನ್ ಮಾಡ್ಬೋದಾ ಸರ್?
ಮಾಡ್ಬೋದು. ಗರಿಗಳು ಇಲ್ಲದ್ರೆ ಬಹಳ ಬೆಸ್ಟ್, ಕ್ಲೀನ್ ಆಗುತ್ತೆ.
ಅಂದ್ರೆ ಗರಿ ಅಂತಂದ್ರೆ ನಿಮ್ಗೆ ಯಾವ ರೀತಿ ಇದು ಸರ್, ಅದನ್ನ ರೈತರಿಗೆ ತಿಳಿಸಿ ಸರ್.
ಗರಿ
ಅದನ್ನ
ಬಾಳ ಇರಬಾರ್ದು, ಸ್ವಲ್ಪ ಇದ್ರೇನ ಒಣಗರಿಗಳಿಗೂ ಹೋಗತ್ತವೆ, ಹಸಿ ಗರಿಗಳು ಹೋಗಲ್ಲ. ಡ್ರೈ ಇರ್ಬೇಕು, ಡ್ರೈ ಇದ್ರೆ
ಅಂದ್ರೆ ಈಗ ಫುಲ್ ಸ್ವಲ್ಪ ಬಿಸಿಲಿಗೆ ಆರದ ಮೇಲೆ ಹೊಡಿಬೇಕು ಅಂತ ಹೇಳಿ ನಿಮ್ಮ.
ಆರಿದ್ಮೇಲೆ ಹೊಡಿಬೇಕು. ಹಸಿದ್ರೆ ಸುತ್ಕೊಂತತೆ, ಆರಿದ್ರೆ ಚೆನ್ನಾಗಿ.
ಅದು ಈಗ ಕಳೆಗೆ ಬಂದ್ರೆ ಸರ್, ಈಗ ಗರಿದ ಕಾನ್ಸೆಪ್ಟ್ ತೆಗೆದು ನಾವು ಬರೇ ನಾವು ಕಳೆನ ಅಷ್ಟನ್ನೇ ನಾವು ಕ್ಲೀನ್ ಮಾಡ್ಕೊಂತೀವಿ ಅನ್ನೋರ್ಗೆ ಏನ್ ಹೇಳ್ತೀರಾ ಸರ್?
ಅನುಕೂಲ ಅನುಕೂಲ. ಗರಿಲ್ಲ ಬರೀ ಕಳೆನೇ ಕಟ್ ಮಾಡ್ಕೊಂತೀವಿ ಅನ್ನೋರಿಗೆ ಅನುಕೂಲ ಆಗುತ್ತೆ. ಚಾಪ್ ಕಟ್ರಿಗಿಂತ ಇದು ಬೆಸ್ಟ್.
ಇವತ್ತು ಸಿಂಗಾಪುರ ಗ್ರಾಮದಲ್ಲಿ ಇವತ್ತು ವೀರಭದ್ರಪ್ಪ ಅಂತೇಳಿ ಇವರು ನಮ್ಮ Stubble mower ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅವರು ಈಗ ರನ್ ಮಾಡಿ ನೋಡಿದ್ರು. ಈಗ ಅವರು ಅವ್ರ ಮಾತಲ್ಲಿ ಹೇಗೆ ಅನ್ನಿಸ್ತು ಅನ್ನೋದನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಕಳೆನಾಶಕ ಮತ್ತೆ ಔಷಧಿ ಹೊಡೆಯೋದಕ್ಕಿಂತ ಒಳ್ಳೆ ಹುಲ್ಲುಗಳನ್ನ ಬೆಳೆಸಿ ಇಷ್ಟತ್ರ ಒಂದು ಸುಮಾರು ಒಂದು 5 4 ಅಡಿ 5 ಅಡಿ ಚೆನ್ನಾಗಿ ಬೆಳೆಸಿದ್ರೆ ಚೆನ್ನಾಗಿ ಮಲ್ಚಿಂಗ್ ಆಗುತ್ತೆ. ಆಮೇಲೆ ಜೀರೋ ಕಲ್ಟಿವೇಶನ್ಗೆ ಭಾಳ ಉಪಯೋಗ ಆಗುತ್ತೆ. ಎರೆಹುಳ ಬೆಳೆಯೋಕೆ ಒಳ್ಳೆ ಅನುಕೂಲ ಆಗುತ್ತೆ. ನಾವು ಒಂದು ಹಸಿರೆಲೆ ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಚೆನ್ನಾಗಿದೆ. ಸಣ್ಣ ರೈತರುಗಳಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಟ್ಯಾಕ್ಟ್ರಿ ಫ್ಯಾಕ್ಟ್ರಿ ಓಡಿಸೋಂಥ ಅವಶ್ಯಕತೆ ಇರಲ್ಲ. ನೆಲನೂ ಸ್ಮೂತ್ ಆಗುತ್ತೆ. ಚೆನ್ನಾಗಿದೆ.
ಈಗ ನೀವು ತೋಟಗಳಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಕಳೆನಾಶಕಗಳನ್ನು ಯೂಸ್ ಮಾಡ್ತಿರ್ತೀರಿ ಮುಂಚೆ ಎಲ್ಲ.
ಹೌದು ಹೌದು.
ಈಗ ನೀವು ಈ ರೀತಿ Stubble mower ಇಂದ ಮಲ್ಚಿಂಗ್ ಮಾಡೋದ್ರಿಂದ ಯಾವ ರೀತಿ ಅನುಕೂಲ ಆಗುತ್ತೆ?
ಈಗ ಅದೇ ಅದಕ್ಕೋಸ್ಕರ ಸರ್ ಹುಡುಕಂಬಂದ್ ತಗೊಂಡ್ರು ಚಿತ್ರದುರ್ಗ ಇದು ರೈತ ಮಿತ್ರ ಹತ್ರ ಹೋಗ್ಬಿಟ್ಟು ಯೂಟ್ಯೂಬ್ ಅಲ್ಲೆಲ್ಲ ನೋಡಿ ಚೆಕ್ ಮಾಡಿ ತಗೊಂಡಿರೋದು. ಚೆನ್ನಾಗಿದೆ, ಚೆನ್ನಾಗಿ ಆಗುತ್ತೆ ಅಂತ ಒಂದು ಭರವಸೆ ಇದೆ.
ಅಂದ್ರೆ ಈಗ ಕಳೆನಾಶಕ ಹೊಡೆದು ಭೂಮಿ ಹಾಳು ಮಾಡ್ಕೊಳೋದ್ಕಿಂತ ಈ ರೀತಿ ಇದನ್ನ ಅಂದ್ರೆ ನ್ಯಾಚುರಲ್ ಆಗಿ ನಾವು ಗೊಬ್ಬರನ ಫೀಡ್ ಮಾಡೋ
ಬೆಟರ್ ದನ್ ಹಸಿರೆಲೆ ಗೊಬ್ಬರ ಕೊಡೋದ್ರಿಂದ ಭೂಮಿಗೆ ಫಲವತ್ತತೆ ಬರುತ್ತೆ, ಎರೆಹುಳುಗಳು ಯಥೇಚ್ಛವಾಗಿ ಉತ್ಪತ್ತಿ ಆಗುತ್ತೆ. ಬೆಟರ್ ದನ್ ಚೆನ್ನಾಗಿದೆ. ತಗೊಂಡ್ರು ಏನು 55,000 ಎಲ್ಲ ಕಳೆದ್ ಬಿಡ್ತೀವಿ, ಅದೇನು ದೊಡ್ಡದಲ್ಲ. ಬಟ್ ಒಳ್ಳೆ ಚೆನ್ನಾಗಿದೆ, ಮಾತಾಡೋಂಥದ್ದೇನಿರಲ್ಲ.
ಅಂದ್ರೆ ಈಗ ಕೂಲಿ ಕಾರ್ಮಿಕರು ಅಂದ್ರೆ ಈಗ ಒಂದು 10 ಜನ ಕೆಲಸ ಮಾಡೋದನ್ನ ನೀವು ನಿಮ್ಮ ಅನುಭವದಲ್ಲಿ ಎಷ್ಟು ಜನ?
ಆರಾಮಾಗಿ ಒಂದ್ ಮಾಡುತ್ತೆ, ಒಂದ್ ಮಾಡುತ್ತೆ ಸರ್, ಒಂದೇ ಕೆಲಸ ಮಾಡುತ್ತೆ.
ಓಕೆ.
ಒಂದ್ 2ರಿಂದ 3 ಲೀಟರ್ ಪೆಟ್ರೋಲ್ ಅಲ್ಲಿ ಆರಾಮಾಗಿ ಒಂದ್ ಎಕರೆನ ನೆಮ್ಮದಿಯಾಗಿ ಹೊಡ್ಕೊಂಡ್ ಬರ್ತೀವಿ. ಮತ್ತೆ ಟೆನ್ಷನ್ ಇಲ್ಲ, ಜಾಸ್ತಿ ವೈಬ್ರೇಷನ್ ಇಲ್ಲ, ಫ್ರೀ ಸಿಂಗಲ್ ಹ್ಯಾಂಡ್ಲ್. ಬೇಡ ಅಂದ್ರೆ ರಬ್ಬರ್ ಹಾಕ್ಬಿಟ್ಟು ಸುಮ್ಮನೆ ನಾವ್ ಹಿಂದೆ ಹೋದ್ರು ಓಕೆನೆ, ಹತ್ಲಾಗ ಇತ್ಲಾಗ ಅಲ್ಲಾಡಲ್ಲ, ಫ್ರೀಯಾಗಿ ಹೋಗುತ್ತೆ. ಗರಿ ಅಂತ ಬಂದಾಗ ಒಣ ಗರಿಗಳೆಲ್ಲ ಫುಲ್ ಡ್ರೈ ಇತ್ತಂದ್ರೆ ಪುಡಿ ಪುಡಿ ಆಗಿ ಹೋಗುತ್ತೆ. ಹಸ ಗರಿ ಸ್ವಲ್ಪ ಸುತ್ತಕೊಳ್ಳುತ್ತೆ. ಭೂಮಿ ಡ್ರೈ ಇದ್ರೆ ಮಾತ್ರ ಅದು ಸಾಮಾನ್ಯ ಸುತ್ತಕ ಡೌಟು, ಬಟ್ ಕ್ಲಿಯರಿಟಿ ಗೊತ್ತಿಲ್ಲ ಇನ್ನು. ನಮ್ಮ ಭೂಮಿ ಹಸಿ ಐತೆ, ಹಂಗಾಗಿ ಒಣಗರೆ ಮಾತ್ರ ಪುಡಿ ಆಗಿದೆ, ಈ ಹಸಿ ಗರಿ ಪುಡಿ ಆಗಿಲ್ಲ. ನೋಡ್ಬೇಕು, ಸ್ವಲ್ಪ ಡ್ರೈ ಆದ್ಮೇಲೆ ಒಡೆದು ಇನ್ನೊಂದ್ಸರಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ.
ರೈತ ಬಾಂಧವ್ರೆ, ನಮ್ ಜೊತೆಗೆ ಇವತ್ತು ಈಗ ಸಿಂಗಾಪುರ ಗ್ರಾಮದಲ್ಲಿ ವಕೀಲರಾದ್ರೂ ಸಮೇತ ಇವತ್ತು ಕೃಷಿಯಲ್ಲಿ ತುಂಬಾ ಸಾಧನೆ ಮಾಡ್ಲಿಕ್ಕೆ ಹೊರಟಿರಂತ ಯುವ ರೈತ ಆದಂತಹ ಸತೀಶ್ ಅವರು ನಮ್ಮಲ್ಲಿದ್ದಾರೆ. ಅವ್ರಿಗೆ ಇವತ್ತು ಅವರು ಕೂಡ ರನ್ ಮಾಡಿ ನೋಡಿದ್ರು, ನೋಡಿ ಇವತ್ತು ಅವ್ರಿಗೆ ಏನ್ ಅನ್ನಿಸ್ತಾ ಇದೆ ಅಂತೇಳಿ ಈಗ ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ಅನುಕೂಲನ ಅನನುಕೂಲನ ಅನ್ನೋದನ್ನ ಅವ್ರ ಬಾಯಿಂದಾನೆ ಕೇಳೋಣ. ಸರ್ ನಮಸ್ತೆ ಸರ್. ಕರೆ
ನಮಸ್ತೆ, ನಮ್ಮ ಹೆಸರು ಸತೀಶ್ ಅಂತ ಹೇಳಿ, ಸಿಂಗಾಪುರ.
ನಾವು ಈಗ ಇದು ನಿಮ್ಮ Stubble mower ನೋಡಿದ್ವಿ, ಚೆನ್ನಾಗಿ ಬರ್ತಾ ಇದೆ. ಇದು ನಮ್ಗೆ ಈಗಿನ ದಿನಗಳಲ್ಲಿ ಬೇಕಾದಂತಹ ಯಂತ್ರನೇ. ಇದನ್ನ ನಾವು ಆದಷ್ಟು ಕೈಗೂಡಿಸ್ಕೊಳ್ಬೇಕು ರೈತರು. ಯಾಕೆಂದ್ರೆ ಹಳೆ ಪದ್ಧತಿಯನ್ನ ಬಿಟ್ಟು ಹೊಸ ತಂತ್ರಜ್ಞಾನ ಒಂದು ವ್ಯವಸ್ಥೆಗೆ ಬರಬೇಕಾಗಿ ಎಲ್ಲರನ್ನೂ ನಾವು ಕೇಳ್ಕೊಳ್ತಿದೀವಿ. ಏನಪ್ಪಾ ಇದು ಅಂದ್ರೆ, ಒಂದು 7-8 ಜನ ಲೇಬರ್ಸ್ ಕೆಲಸ ಮಾಡೋ ಒಂದು ಜಾಗನ ಈ ಒಂದು ಮಿಷಿನ್ ಮಾಡುತ್ತೆ. ಈ ಮಿಷಿನ್ಗೆ ನಾವೇನ್ ಬಹಳ ಒಂದು ಎಕ್ಸ್ಪೆಂಡಿಚರ್ ಏನ್ ಬರೋದಿಲ್ಲ. ಏನೋ ಒಂದ್ ದಿನಕ್ಕೆ ಒಂದ್ 2 ಲೀಟರ್ ಪೆಟ್ರೋಲ್ ಹೋಗ್ಬೋದು. ಇದು ಏನೇ ಉಪಯೋಗ ಅಂದ್ರೆ, ನಮ್ಮ ಈಗ ಏನು ಭೂಮಿನ ಹಾಳ ಉಳುಮೆ ಮಾಡೋದಿಲ್ಲ. ಒಂದು ಬೇರ್ನ ನಾವು ತೋಟದಲ್ಲಿ ನಮಗೆ ಮುಖ್ಯ ಏನು ಅಂದ್ರೆ ಅಡಿಕೆ ಬೇರುಗಳು. ಅಡಿಕೆ ಬೇರುಗಳನ್ನ ಇದು ಒಂದು ಕಟಾವು ಮಾಡೋದಿಲ್ಲ, ಕಟ್ ಮಾಡೋದಿಲ್ಲ. ಕಟ್ ಮಾಡಿದ್ರೆ ಮತ್ತೆ ಅದು ಮತ್ತೆ ಮೂಲ ಬೇರುಗಳು ಬೆಳ್ಕೊಳ್ಳೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಒಂದು ಮೇಲೆ ನಮಗೆ ಏನ್ ಕಳೆ ಏನ್ ಬೆಳೆಯುತ್ತೋ ಅದನ್ನ ಕಟ್ ಮಾಡುತ್ತೆ. ಈ ಕಳೆ ಕಟ್ ಮಾಡಿದ್ದನ್ನ ನಮಗೆ ಉಪಯೋಗ ಆಗುತ್ತೆ, ಗಿಡಗಳಿಗೆ ಗೊಬ್ಬರ ಆಗುತ್ತೆ, ಗೊಬ್ಬರ ಕನ್ವರ್ಟ್ ಆಗುತ್ತೆ. ಇದನ್ನ ನಾವು ಒಂದ್ ತಿಂಗಳಲ್ಲಿ ಒಂದ್ ಟೈಮ್ ಹೊಡ್ಕೊಂಡ್ರೆ ಸಾಕಾಗುತ್ತೆ. ಇದು ಒಂದು ವರ್ಷದಲ್ಲಿ ನಮ್ಗೆ ಏನು ಒಂದು 3 ಟೈಮ್ಸ್ ಹೊಡ್ಕೋಬಹುದು, ಬಹಳ ಏನ್ ಖರ್ಚು ಬರಲ್ಲ. ಅಂದ್ರೆ ಏನಪ್ಪಾ ಅಂದ್ರೆ ಬಹಳ ಈಸಿ ಇದೆ ಇದು. ಈಗ ಮುಂಚೆ ಬಹಳ ಇವು ಟಿಲ್ಲರ್ಗಳು ಇಟ್ಕೊಂಡು ಹೋಗ್ಬೇಕಾಗ್ತಿತ್ತು, ಅದು ಬಹಳ ವೈಬ್ರೇಟ್ ಬರುತ್ತಾವ ಟಿಲ್ಲರ್ಗಳು. ಅದು ಇಟ್ಕೊಂಡು ಒಬ್ಬೊಬ್ರು ಓಡಾಡಕ್ ಆಗೋದಿಲ್ಲ. ಆಮೇಲೆ ಆ ಟಿಲ್ಲರ್ ಹೊಡಿಯೋದಕ್ಕೆ ಇನ್ನೂ ಇಬ್ರು ಲೇಬರ್ಸ್ ಕರ್ಕೊಳ್ಬೇಕು. ಇದೇ ನಾವು ಮನೆಯವರೇ ಓನರೇ ಬಂದ್ಬಿಟ್ಟು ಒಂದ್ ದಿನ ಒಂದೊಂದು 2 ಅವರ್ಸ್ ಹೊಡ್ಕೊಂಡು ಹೋಗ್ಬಿಟ್ರೆ ಸಾಕು, ಹೊಡ್ಕೋಬಹುದು. ಒಂದು ಏನಂದ್ರೆ ಒಂದ್ ಎಕರೆ ನಾವು ಒಂದ್ ದಿನ ಕವರ್ ಮಾಡ್ಬೋದು ನಾವು, ಏನ್ ತೊಂದರೆ ಆಗೋದಿಲ್ಲ. ಏನಪ್ಪಾ ಅಂದ್ರೆ ಇದು ನಮ್ಗೆ ಬಹಳ ಅನುಕೂಲ. ಯಾಕೆ ಅಂದ್ರೆ ಮೇಲೆ ಇರ್ತಕ್ಕಂಥ ಕಳೆನ ಕಟ್ ಮಾಡ್ಬಿಟ್ಟು ಮಲ್ಚಿಂಗ್ ಮಾಡುತ್ತೆ. ಮಲ್ಚಿಂಗ್ ಮಾಡೋದ್ರಿಂದ ನಮ್ಗೆ ಆ ಒಂದು ಮಲ್ಚಿಂಗ್ ಏನು ಎಲೆ ಮತ್ತೆ ಸೊಪ್ಪಿನ ಗಿಡಗಳು ಮತ್ತೆ ಹುಲ್ಲಿನ ಗಿಡಗಳು ಏನಾಗುತ್ತೆ, ಕಾಲಕ್ರಮೇಣ ಕೊಳೆತು ನಮ್ಮ ಭೂಮಿನ ಒಂದು ಫಲವತ್ತತೆಯನ್ನು ಮಾಡುತ್ತೆ. ಎರೆಹುಳು ಜಾಸ್ತಿ ಆಗ್ಬೋದು, ಆಮೇಲೆ ಈ ನೈಟ್ರೋಜನ್ ಫಿಕ್ಷನ್ ಜಾಸ್ತಿ ಆಗುತ್ತೆ, ಆಮೇಲೆ ಪೊಟ್ಯಾಷಿಯಂ ಅಂಶನೂ ಜಾಸ್ತಿ ಆಗ್ತಾ ಬರುತ್ತೆ ಈ ಎಲೆ ಗೊಬ್ಬರಗಳಿಂದಾಗಿ. ಆಮೇಲೆ ಏನು ಈ ತೋಟದಲ್ಲಿ ಗರೆ, ಅಡಿಕೆ ಗರೆ ಬೀಳುತ್ತಲ್ಲ, ಈ ಅಡಿಕೆ ಗರೆಯಿಂದಲೇ ನಮ್ಗೆ ಬಹಳ ಉಪಯೋಗ ಇದೆ. ಅದನ್ನು ಇವು ಸಹ ಇದು ಕಟ್ ಮಾಡುತ್ತೆ. ಇದು ಒಣಗರೆ ಫುಲ್ ಡ್ರೈ ಆಗಿದ್ರೆ ಕಟ್ ಮಾಡುತ್ತೆ, ಹಸಿ ಇದ್ರೆ ಕಟ್ ಆಗೋದಿಲ್ಲ. ಹಸಿ ಇದ್ರೆ ಕಟ್ ಆಗೋದಿಲ್ಲ. ಏನಂದ್ರೆ ಮಧ್ಯಾಹ್ನ ಟೈಮ್ ಆಲ್ಮೋಸ್ಟ್ ಒಂದು 1 ಓ ಕ್ಲಾಕ್ ಇಂದ ಅಂದ್ರೆ ಮಧ್ಯಾಹ್ನ ಒಂದು 1 ಓ ಕ್ಲಾಕ್ ನಿಂದ 3 ಓ ಕ್ಲಾಕ್ ವರೆಗೂ ಕೆಲಸ ಮಾಡ್ಕೋಬೇಕು ಇದ್ರಲ್ಲಿ. ಯಾಕೆಂದ್ರೆ ಒಣಗರೆ ಇರೋದ್ರಿಂದ ಪುಡಿ ಆಗುತ್ತೆ. ಆ ಪುಡಿ ಆಗೋದ್ರಿಂದ ನಮಗೆ ಬಹಳ ಅನುಕೂಲ ಆಗುತ್ತೆ ತೋಟಕ್ಕೆ. ಇದು ಈ ರೀತಿ ಇರೋದ್ರಿಂದ ಅದೊಂದು ಸ್ವಲ್ಪ ಅನುಕೂಲ ಆಗೋದ್ರಿಂದ ನಾನು ಹೇಳ್ತೀನಿ.
ರೈತ ಬಾಂಧವ್ರೆ, ಇವತ್ತು ಸಿಂಗಾಪುರದಲ್ಲಿ ನಡೆಸಿದಂತಹ Stubble mower ಡೆಮೋ ಇವತ್ತು ಸಕ್ಸಸ್ ಆಗಿದೆ ಅನ್ಕೊಂತೀನಿ. ಇವತ್ತು ರೈತ ಬಾಂಧವರು ಉತ್ತಮ ಮಾಹಿತಿಯನ್ನು ಸಮೇತ ತಿಳಿಸ್ಕೊಟ್ರು. ಇದೇ ರೀತಿ ನಮ್ಮ ಚಾನಲ್ ಆದಂತಹ Kiran Sampurna Krushi ಯೂಟ್ಯೂಬ್ ಚಾನೆಲ್ ನ ನೀವು ತುಂಬಾನೇ ವೀಕ್ಷಣೆ ಮಾಡ್ತಾನು ಇದ್ದೀರಿ, ಪ್ಲಸ್ ನಮ್ಗೆ ಸಪೋರ್ಟ್ ಮಾಡ್ತಾನು ಇದ್ದೀರಿ. ಇನ್ನೂ ಹೆಚ್ಚಿನ ರೈತರುಗಳನ್ನ ನೀವು ಈ ಯೂಟ್ಯೂಬ್ ಚಾನೆಲ್ ನ ನೋಡೋ ತರ ಉತ್ತೇಜನ ಮಾಡಿ ಅಂತೇಳಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಹೆಚ್ಚಿನದಾಗಿ ಮತ್ತೆ ಶೇರ್ ಮಾಡಿ ಅಂತೇಳಿ ರೈತರಿಗೆ ಮಾಹಿತಿಗಳನ್ನ ಹಂಚ್ಕೊಳ್ಳಿ. ಇನ್ನೊಂದು ಸಂತೋಷ ಸುದ್ದಿ ಏನಂತಂದ್ರೆ, ಈ ನಮ್ಮ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಅಲ್ಲಿ ಬರೇ ನಮ್ಮ ಯಂತ್ರೋಪಕರಣ ಅಂತಾನೆ ಅಲ್ಲ, ಬೇರೆ ಬೇರೆ ಅಂದ್ರೆ ಈಗ ನಮ್ಮಲ್ಲಿ ಇರೋಂತ ರೈತರುಗಳ, ಈಗ ನಾವ್ ಎಲ್ಲೆಲ್ಲಿ ಹೋಗ್ತಿದೀವಿ ಎಲ್ಲಾ ಕಡೆನೂ ಒಂದೊಂದು ರೀತಿಯ ರೈತರುಗಳನ್ನ ನಾವು ನೋಡ್ತಾ ಇದೀವಿ. ಆ ರೈತರುಗಳು ಏನೆಲ್ಲ ಬೆಳೆದಿದ್ದಾರೆ ಅದರ ವಿಶೇಷ ಮಾಹಿತಿ ಸಮೇತ ಇದರಲ್ಲಿ ಭಂಡಾರನೇ ಇವತ್ತಿದೆ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಅಲ್ಲಿ. ಇದನ್ನ ರೈತರು ಯೂಸ್ ಮಾಡ್ಕೊಳ್ಳಿ ಮತ್ತು ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತೇಳಿ. ಇವತ್ ನಾವೇನ್ Stubble ಮೂವರ್ದೆಲ್ಲ ನೀವು ಇವತ್ತು ನೋಡ್ತಾ ಇದ್ದೀರಿ. ಇವನ್ನ ಶೇರ್ ಮಾಡೋದ್ರಿಂದ ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣಗಳ ಮಳಿಗೆ ಚಿತ್ರದುರ್ಗ ಇವ್ರನ್ನ ಸಂಪರ್ಕ ಮಾಡೋದ್ರಿಂದ ನಿಮ್ಗೆ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಬಹುದು. ಮತ್ತು ಏನೆಲ್ಲ ಇವತ್ತು ಕಾಲ್ ಮಾಡಿ ನೀವೆಲ್ಲ ಇನ್ಫಾರ್ಮೇಶನ್ ತಿಳ್ಕೊಂತಾ ಇದ್ದೀರಿ. ಆದಷ್ಟು ರೈತರು ನೇರವಾಗಿ ಬಂದು ಮಷಿನ್ ನೋಡಿ ನೀವು ಸೆಲೆಕ್ಟ್ ಮಾಡೋದು ಉತ್ತಮ ಅನ್ಕೊಂತೀನಿ. ಮತ್ತು ಅಥವಾ ನಿಮ್ಮ ಏರಿಯಾದಲ್ಲಿ ಏನಾದ್ರೂ ಒಂದು ಹತ್ರದಲ್ಲಿ ಏನಾದ್ರೂ ನಾವು ಮಷಿನ್ ಏನಾದ್ರೂ ಕೊಟ್ಟಿದ್ರೆ ನಾವು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ಗಳನ್ನ ಸಮೇತ ಇವತ್ತು ಕೊಡ್ತಾ ಇದೀವಿ. ಅವ್ರದ್ದು ನಂಬರ್ಗಳು ತಗೊಂಡು ನೀವೇನೆಲ್ಲ ರೈತರುಗಳು ಫ್ಲಾಟ್ಗಳಿಗೆ ಹೋಗಿ ಇವತ್ತು ನೋಡ್ಕೊಂಡ್ ಬಂದು ನಮ್ಮಲ್ಲೆಲ್ಲ ಪರ್ಚೇಸ್ ಮಾಡ್ತಾ ಇದೀರಿ. ಇದೇ ರೀತಿ ನಮಗೆ ಸಪೋರ್ಟ್ಗಾಗಿ ನಾವು ನಿಮ್ಗೆ ಋಣಿಯಾಗಿರ್ತೀವಿ ಅಂತೇಳಿ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ.